Karnataka ವಿಶ್ವವಿದ್ಯಾಲಯದಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತರಾದ ನಿವೃತ್ತರಿಗೆ ನಿಯಮಾನುಸಾರ ಪ್ರತಿ ತಿಂಗಳು ಪಿಂಚಣಿ ದೊರೆಯದಂತಾಗಿರುವುದನ್ನು ಸಂಘವು ಗಮನಿಸಿ ಮಾನ್ಯ ಕುಲಪತಿಗಳು ಹಾಗೂ ಕುಲಸಚಿವರುಗಳೊಡನೆ ಇದರ ಬಗ್ಗೆ ಚರ್ಚಿಸಿ ಪ್ರತಿ ತಿಂಗಳ ಪಿಂಚಣಿ ಹಾಗೂ ಪಿಂಚಣಿ ಸೌಲಭ್ಯ ನೀಡುವಂತೆ ಮಾಡುವ ಸೂಕ್ತ ಕ್ರಮ ಜರುಗಿಸಬೇಕೆಂದು ವಿನಂತಿಸಿದರು. ಅದಕ್ಕೆ ಕಿವಿಗೊಡದ ಅಧಿಕಾರಿ ವರ್ಗದವರ ಕಾರ್ಯವೈಖರಿಯನ್ನು ಖಂಡಿಸಿ ಮಾನ್ಯ ಮುಖ್ಯಮಂತ್ರಿಗಳು, Karnataka ಸರ್ಕಾರ ಮತ್ತು ರಾಜ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು, ಶಿಕ್ಷಣ ಹಾಗೂ ಹಣಕಾಸು ಸಚಿವಾಲಯ ಇವರಿಗೆ ಮನವಿಗಳನ್ನು ಸಲ್ಲಿಸುತ್ತಾ ಬಂದರೂ ವಿಶ್ವವಿದ್ಯಾಲಯಕ್ಕೆ ಆಗುತ್ತಿರುವ ಹಣಕಾಸಿನ ತೊಂದರೆಯನ್ನು ನೀಗಿಸುವತ್ತ ಗಮನಹರಿಸದೆ ನಿವೃತ್ತ ನೌಕರರನ್ನು ಕಡೆಗಣಿಸುತ್ತಿರುವ ವಿಶ್ವವಿದ್ಯಾಲಯದ ಆಡಳಿತ ಕಚೇರಿ ಎದುರುಗಡೆ ಪ್ರತಿಭಟನಾ ಮುಷ್ಕರ ಹಮ್ಮಿಕೊಂಡಿದ್ದರು.
ಈ ಸರ್ಕಾರಕ್ಕೆ ಮಾನ ಮರ್ಯಾದೆ. ಮತ್ತು ಇನ್ನೊಂದು, ಈ ಬಿತ್ತಿದ್ದ ಬೆಳಕು ಆರಿಸ್ತೇವ್ರು ನಾವ, ಮಂದಿಗೆ ಯಾಕಂದ್ರೆ ನಾವ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಒಂದು ನಂದು ಬೇಡಿಕೆ ಇದೆ ವಿಶ್ವವಿದ್ಯಾಲಯದ ಪರವಾಗಿ. 6ನೇ ಗ್ಯಾರಂಟಿ ಎಲ್ಲ ನಿವೃತ್ತರಿಗೂ ಪ್ರತಿ ತಿಂಗಳ ನಿವೃತ್ತಿ ವೇತನವನ್ನು ಕೊಡುತ್ತೀನಿ ಅಂತ ಘೋಷಣೆ ಒಮ್ಮೆ ಮಾಡೋ ತಾಕತ್ತಿದ್ರೆ ಸಿದ್ದರಾಮಯ್ಯನವರು ಮಾಡಿ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ನಿವೃತ್ತ ಶಿಕ್ಷಕೇತರ ನೌಕರರ ಉಪಾಧ್ಯಕ್ಷರಾದ ಶಂಕರ್ ಕಲಘಟಗಿ ಹಾಗೂ ಅಧ್ಯಕ್ಷರು ತಮಗೆ ಆಗುತ್ತಿರುವ ಅನ್ಯಾಯ ಹಾಗೂ ವಿಶ್ವವಿದ್ಯಾಲಯದ Karnataka ಖಾಸಗಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳ ನೌಕರರ ನಿಯಂತ್ರಣ ಅಥವಾ ಪಿಂಚಣಿ ಮತ್ತು ಇತರ ಸವಲತ್ತುಗಳನ್ನು ಪಾವತಿಸಿ ಕಾಯ್ದೆ 2014ರ ಕಾಯ್ದೆಯನ್ನು ವಿಶ್ವವಿದ್ಯಾಲಯಕ್ಕೂ ಅನ್ವಯವಾಗುವಂತೆ ಮಾಡಿ ಈ ನಿಯಮ ಗಡಿಯಲ್ಲಿ ಪಿಂಚಣಿ ಹಾಗೂ ಪಿಂಚಣಿ ಸೌಲಭ್ಯ ನೀಡಬೇಕಾಗಿತ್ತು ಎಂದು ಮಾನ್ಯ ಮುಖ್ಯಮಂತ್ರಿಗಳಿಗೂ Karnataka ಸರ್ಕಾರ ವಿಧಾನಸೌಧ ಬೆಂಗಳೂರು ಇವರಿಗೆ 12/4/2025 ರಂದು ಸಂಘವು ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಆದ ಕಾರಣ ನಮ್ಮ ಬೇಡಿಕೆಗಳು ಈಡೇರರವರೆಗೂ ನಮ್ಮ ಮುಷ್ಕರ ಹೋರಾಟಕ್ಕೆ ತಿರುಗುತ್ತವೆ ಎಂದು ತಿಳಿಸಿದರು.
ನಾವು Karnataka ವಿಶ್ವವಿದ್ಯಾಲಯ ಶಿಕ್ಷಕೇತರ ನೌಕರರ ಸಂಘದ ವತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ಸರ್ಕಾರದಿಂದ ಸರ್ಕಾರದವರು ಸರ್ಕಾರದಿಂದ ಯಾವುದೂ ಅನುದಾನ ಒಂದು ನಿವೃತ್ತರಾಗಿರ್ಬೋದು, ಇಲ್ಲ ಆಗಿರ್ಬೋದು, ಯಾರಿಗೂ ಯಾವುದೇ ಏನಾಗ್ತದೋ ಅನುದಾನ ಏನು ಸಿಗ್ತಂದ್ರೆ ಸರ್ಕಾರದವ್ರ ನೀವು Karnataka ವಿಶ್ವವಿದ್ಯಾಲಯದವರು ಈಗ ಕೊಡ್ತಾರೆ
ಪ್ರತಿ ತಿಂಗಳ ನಮಗೆ ನ್ಯಾಯಯುತವಾಗಿ ಸಿಗಬೇಕಾದಂತ ಪೆನ್ಷನ್ ಸಿಗ್ತಾ ಇಲ್ಲ. ಇವರು ಸರ್ಕಾರದ ಮೇಲೆ ಹಾಕ್ತಾರ. ಸರ್ಕಾರದವರು ನಿಮ್ದು ಸ್ವಾಯತ್ತ ಸಂಸ್ಥೆ ಕೊಡಾಕ್ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಿಂಗಾಗಿ 130 ಕೋಟಿ ರೂಪಾಯಿ ನಮಗೆ ಪ್ರತಿ ವರ್ಷಕ್ಕೆ ಬೇಕು. ಒಂದು ತಿಂಗಳಿಗೆ 8.5 ಕೋಟಿ ರೂಪಾಯಿ ಅಷ್ಟು ಬೇಕು.
ಆಂತರಿಕ ಸಂಶೋಧನೆ ಇದೆ.
ಮೊನ್ನೆ ಫೈನಾನ್ಸ್ ಕಮಿಟಿ ಒಳಗೆ 130 ಕೋಟಿ ರೂಪಾಯಿ ಪ್ರಪೋಸಲ್ ಇಟ್ಟರೆ ಅವ್ರು ಕೊಟ್ಟು ಹೋಗಿದ್ದು ಬರೀ 55 ಕೋಟಿ ರೂಪಾಯಿ.
ಈಗ ನಾವು ಸಮಸ್ಯೆ ಏನು ಮಾಡಕ್ಕಿಲ್ಲ,
ಎಲ್ಲ ಅಂಕಿ ಸಂಖ್ಯೆಗಳನ್ನು ಕೊಟ್ಟರು. ಸೋರ್ಸ್ ಆಫ್ ಇನ್ಕಮ್ ಏನೈತಿ ಯೂನಿವರ್ಸಿಟಿದು ಅಂತ ಹೇಳಿ ಹೇಳಿದ್ರು ಸಹಿತ 55 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ 120-30 ಕೋಟಿ ಒಳಗೆ 55 ಮಾಡಿ ಉಳಿದಿದ್ದು ನಿಮ್ಮ ಸೋರ್ಸ್ ಆಫ್ ಇನ್ಕಮ್ನ ಮಾಡ್ಕೊಡ್ರಿ ಅಂತ ಹೇಳ್ತಾರೆ. ಸೋರ್ಸ್ ಆಫ್ ಇನ್ಕಮ್ 70 ಕೋಟಿ ರೂಪಾಯಿ ಐತಿ. ಅದ್ರ ಬೇಸಿಕ್ ಫಂಡಮೆಂಟಲ್ ಕ್ಯಾಂಪಸ್ ಮೇಂಟೆನೆನ್ಸು ಇವೆಲ್ಲ 101 ಕೋಟಿ ರೂಪಾಯಿ ಐತಿ ಎಕ್ಸಾಮಿನೇಷನ್.
ಸರ್ಕಾರದವರು ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯ ಸರ್ಕಾರ ಈಗ ಮಾಡಿ ಇವತ್ತು ಯಾವುದೋ ಸೌಲಭ್ಯಗಳನ್ನು ಸಿಗ್ತಾ ಇಲ್ಲ.
ಈಗ ನಮ್ಮದೇ ಇಲ್ಲಿ ಸೋರ್ಸ್ ಆಫ್ ಇನ್ಕಮ್ನಾಗ ತಗೊಂಗಿಲ್ಲ, ಮತ್ತು ಪೆನ್ಷನ್ ಸಹಿತ ಅದ್ರಾಗ ಕೊಡ್ರಿ ಅಂತ ಹೇಳೋಕಾರ.
ಅದಕ್ಕೆ ಈ ಹೋರಾಟ ಬಹಳ ಹೆಸರಾಗುತ್ತೆ.
ಮತ್ತು ಆ ಇದ್ರೊಳಗೆ education secretary, finance secretary, government ಇಂದ ನಾಮಿನೇಟೆಡ್ ಸಿಂಡಿಕೇಟ್ ಮೆಂಬರ್ಸು, ಗೌರ್ಮೆಂಟ್ನಿಂದ ಆಡಳಿತ ತಗೊಂಡಂತ ವೈಸ್ ಚಾನ್ಸಲರು, ರಿಜಿಸ್ಟ್ರು, ಫೈನಾನ್ಸ್ ಆಫೀಸರು ಎಲ್ಲರೂ ಇದ್ದು ಎಲ್ಲ ಗುರ್ತಿದ್ದು ಸಹಿತ ನಮಗೆ ಪೆನ್ಷನ್ದಾರರಿಗೆ ರೊಕ್ಕ ಕೊಡಕ ಇವ್ರಿಗೆ ಸಾಧ್ಯ ಆಗ್ತಾ ಇಲ್ಲ.
ಈ ವರ್ಷ ನಾವು ಬಹಳಷ್ಟು ತೊಂದರೆ ಕೊಡ್ತೀವಿ. ಈ ಇದು Karnataka ವಿಶ್ವವಿದ್ಯಾಲಯದ
ಸರ್ಕಾರ ಇದು ಸ್ವಾಯತ್ತ ಸಂಸ್ಥೆ ಅಂತ ಹೇಳ್ತಾರೆ.
ಮುಷ್ಕರವನ್ನು ಹಾಕೊಂಡಿದ್ದೀವಿ. ಇದು 3 ವರ್ಷ 3
ನಮ್ಮ ಕ್ಯಾಂಪಸ್ ಮೇಲೇನು ಎಷ್ಟೋ ಜಾಗನ ಸರ್ಕಾರ ಹಾಸ್ಪಿಟಲ್ ಇವನ್ ಕಟ್ಟಿದ್ರು, ಹಾಸ್ಟೆಲ್ಗಳು ಕಟ್ಟಿದ್ರು, ಅದ್ರ ರೊಕ್ಕ ವಿಶ್ವವಿದ್ಯಾಲಯ ಕೊಡ್ಬೇಕಾಗಿತ್ತಲ್ಲ. ಸ್ವಾಯತ್ತ ಸಂಸ್ಥೆ ಅಂದ್ರೆ ರೊಕ್ಕ ಕೊಡ್ಬೇಕಲ್ಲ, ಏನಾದ್ರು ತಗೊಂಡ್ರೆ ರೊಕ್ಕ ಕೊಡ್ಬೇಕು. ಅದು ಏನೂ ಇಲ್ಲ, ರೊಕ್ಕ ಕೊಡಾಕಿಲ್ಲ, ಕಸ್ಕೊಳಕ್ ಎಲ್ಲ ಐತಿ. ಇಲ್ಲಿ ಅಪಾಯಿಂಟ್ ಆಗು ಎಲ್ಲವೂ Karnataka ಸರ್ಕಾರದಿಂದ ಅಪಾಯಿಂಟ್ ಹಾಕಾರ. ರೊಕ್ಕ ಕೊಡ್ರಿ ಅಂದ್ರೆ ನಿಮ್ಗೆ ಸ್ವಾಯತ್ತ ಪೆನ್ಷನ್ ಕೊಡ್ರಿ ಅಂದ್ರೆ ಸ್ವಾಯತ್ತ ಸಂಸ್ಥೆ ಕೊಡಕ್ ಆಗೋದಿಲ್ಲ ಅಂತಾರ. ಅದಕ್ಕೆ ನಮಗೇನು ಬೇಕಾಗಿಲ್ಲ. ಪ್ರತಿ ತಿಂಗಳು 1ನೇ ತಾರೀಕಿಗೆ ನಮಗೆ ಸಿಗಬೇಕಾದ ಪೆನ್ಷನ್ ಸಿಗಬೇಕು. ನಮ್ಗಿಂತ ಬಹಳಷ್ಟು ಜನರು ಬಡವರು ಅದಾರ. ಇದು ಪೆನ್ಷನ್ ಮೇಲೆ ಗುಳಿಗೆ ತಿನ್ನುವಂಥವ್ರು, ಹಾಸ್ಪಿಟಲ್ ಡಿಸ್ಚಾರ್ಜ್ ಆಗಿ ಬಂದವರು, 8-10 ಸಾವಿರ ರೂಪಾಯಿ ಪೆನ್ಷನ್ ತಗೊಳ್ಳುವಂಥವ್ರು, ಕಷ್ಟ ಪರಿಸ್ಥಿತಿ ಗಂಭೀರ ಐತಿ. ಇವ್ರು ಅವ್ರ ಮೇಲೆ ಅವ್ರು ಇವ್ರ ಮೇಲೆ ಹಾಕೊಂಡು ನಮ್ಮನ್ನ ನಿರ್ಗತಿ ಮಾಡ, ನಾವು ಭಿಕ್ಷೆ ಬೇಡಕತ್ತೇವೆ ಅನ್ನೋರ್ ಹಂಗ್ ಮಾಡಿಬಿಟ್ಟಾರ. ನಮ್ಮ ಹಕ್ಕಿದು, ಆದ್ರೆ ಅದನ್ನ ಕೊಡ್ತಾ ಇಲ್ಲ.
ಎಷ್ಟು ವರ್ಷದಿಂದ ನಿಮಗೆ ಸಿಕ್ಕಿಲ್ಲ? ಎಷ್ಟು ಯಾವಾಗ ರಿಟೈರ್ಮೆಂಟ್?
ಈಗ 1.5 ವರ್ಷದಿಂದ ಕೊಡ್ತಾ ಇಲ್ರಿ. ಮೊನ್ನೆ ತಿಂಗಳು 25ನೇ ತಾರೀಕು ಕೊಟ್ರು, ಒಂದ್ ತಿಂಗಳು 10ನೇ ತಾರೀಕು ಕೊಟ್ರು. ಅದು ಹೋಗಿ ನಾವು ಬೆನ್ನ ಹತ್ಬೇಕು, ಕೊಡ್ರಿ ಕೊಡ್ರಿ ಅಂತ ಫೈಲ್ ಹಿಡ್ಕೊಂಡು ನಾವು ಅಡ್ಡಾಡ್ಬೇಕು, ಬೆನ್ನ ಹತ್ಬೇಕು. ರಿಜಿಸ್ಟರ್ ವೈಸ್ ಚಾನ್ಸಲರ್ ಗೌರ್ಮೆಂಟ್ ಮಟ್ಟ ಹೋದ್ವಿ, ಮುಖ್ಯಮಂತ್ರಿಗೆ ಹೇಳಿದೆ, ಎಜುಕೇಶನ್ ಸೆಕ್ರೆಟರಿಗೆ ಭೇಟಿ ಆದ್ವಿ, ಸೆಕ್ರೆಟರಿಗಳಿಗೆ ಲೆಟರ್ ಕಳಿಸೇವಿ. ವರ್ಷದಿಂದ ಕರಸ್ಪಾಂಡೆನ್ಸ್ ಮಾಡ್ಕೊಂತ ಇದ್ರು ಸಹಿತ ಲೋಕಲ್ ಮಿನಿಸ್ಟರ್ ಅದರಲ್ಲ, ಸ್ಥಾನಿಕ ಮಿನಿಸ್ಟರ್, ಅವ್ರಿಗೆ ಭೇಟಿ ಹಾಕಿ ಕೊಟ್ಟಿವಿ. ಏನು ಪೈಸಾದ ಮೂಮೆಂಟ್ ಇಲ್ಲ, ಒಂದ್ ಪೈಸಾನೂ ಬರ್ತಾ ಇಲ್ಲ. ಸಿಗಬೇಕಾಗಿದ್ದು 130 ಕೋಟಿ ರೂಪಾಯಿ ಏನಾರು ಕೊಡ್ಬೇಕಲ್ಲ, 55 ಕೋಟಿ ಉಳಿದಿದ್ದ ರೊಕ್ಕ ಎದ್ರಾಗ ಮೇಂಟೈನ್ ಮಾಡ್ಬೇಕು. ಅದಕ್ಕೆ
ಮುಂದಿನ ಕ್ರಮ ಏನ್ರಿ?
ನಾವು ಇದು ಬಂದ್ ಇದರಿಂದ ಅವ್ರಿಗೆ ಆಗ್ಲಿಲ್ಲ ಅಂದ್ರೆ ವಿಶ್ವವಿದ್ಯಾಲಯನ ಬಂದ್ ಮಾಡ್ತೇವೆ. ಬಂದ್ ಮಾಡಿ ಮತ್ತ ಅವರು ಬರ್ಬೇಕಲ್ಲ, ಯಾರ ಎಚ್ಚೆತ್ಕೋಬೇಕು. ಈಗ ನಾವು ಅಂತದ್ ಮಾಡಬಾರ್ದು, ವಿದ್ಯಾರ್ಥಿಗಳಿಗೆ ಶಾಲೆ ಕಲಿಯೋರಿಗೆ ತೊಂದರೆ ಆಕತಿ, ಬಂದ್ ಮಾಡಿದ್ರೆ ಶಿಕ್ಷಣ ಹಾಳಾಕತಿ ಅಂತ ನಾವು ಇಲ್ಲಿ ಸಂಸ್ಥೆ ಮಾಡೇವಿ, ಇದ್ರ ಅನ್ನ ತಿಂದೇವಿ, ಇದ್ರದ ಅರಿವು ಐತಿ. ಅದಕ್ಕೆ ಸಾಂಕೇತಿಕ ಮುಷ್ಕರ ಮಾಡೇವಿ. ಇದು ಅವ್ರಿಗೆ ಮುಟ್ತು, ನಿಮ್ಮಿಂದ ಅವ್ರಿಗೆ ಮುಟ್ತಂತಂದ್ರೆ ಏನಾದ್ರು ಆಕ್ಷನ್ ತಗೊಂಡ್ರೆ ಇಷ್ಟ ಬಿಡ್ತೇವೆ, ಇಲ್ಲಾಂದ್ರೆ ಅನಿವಾರ್ಯವಾಗಿ ವಿಶ್ವವಿದ್ಯಾಲಯ ಬಂದ್ ಮಾಡುವಂತ ಕಾರ್ಯಕ್ರಮ ಮಾಡ್ಬೇಕಾಗತಿ. ಆಮೇಲೆ ಪೇಟೆಗೂ ಸಹಿತ ಅಡ್ಡಾಡಿ ಪಬ್ಲಿಕ್ ಧಾರವಾಡ ಜನತೆಗೂ ಇದು ತಿಳಿಯೋಂಗ್ ಮಾಡ್ಬೇಕಾಗ್ತೈತಿ ಪರಿಸ್ಥಿತಿ. ಇದು ನಮ್ಮ ವಿಷಯ.
ತಮ್ಮ ಹೆಸರು?
ನಾನು ಶಂಕರ್ ಕಲಘಟಗಿ ಅಂತ, ನಿವೃತ್ತ ಉಪಾಧ್ಯಕ್ಷ, ನಿವೃತ್ತ ನೌಕರ ಶಿಕ್ಷಕೇತರ ನೌಕರರ ಉಪಾಧ್ಯಕ್ಷರು.
ಉಪಾಧ್ಯಕ್ಷ ನಿವೃತ್ತ ಕೇಳ್ತಾ ಬಂದಾರೆ. ಒಟ್ಟಾರೆ ನಿವೃತ್ತ ಆದಂತವ್ರ ಸಂಖ್ಯೆ Karnataka ವಿಶ್ವವಿದ್ಯಾಲಯದಲ್ಲಿ ಎಷ್ಟೈತಿ ಅಂದ್ರೆ 1300 ಅಡ್ಮಿನಿಸ್ಟ್ರೇಟಿವ್ ಸ್ಟಾಫ್ ಇದ್ದಾರೆ, ಆಮೇಲೆ 600-700 ಶಿಕ್ಷಕರಿದ್ದಾರೆ, ಒಟ್ಟಿಗೆ 1800 ಜನ ಇವತ್ತಿಗಿದ್ದಾರೆ. ಅದು ಹಾಗೆ ಬೆಳೀತಾನೆ ಹೊಂಟಿದೆ. ಇದಕ್ಕೆ ಈ ಜನರಿಗೆ ಪೆನ್ಷನ್ ಮಾಡ್ಲಿಕ್ಕೆ ಬೇಕಾಗತಕ್ಕಂತ ಅನುಕೂಲತೆ ಸುಮಾರು ಸರ್ಕಾರದಿಂದ ಆಗಲಿ ವಿಶ್ವವಿದ್ಯಾಲಯಕ್ಕಾಗಲಿ 130 ಕೋಟಿ ಬೇಕು ಇದಕ್ಕೆ. ಅಂದ್ರೆ ಪ್ರತಿ ತಿಂಗಳು 9ರಿಂದ 9.5 ಕೋಟಿ ಬೇಕು ಅಂತ. ಇದಕ್ಕೆ ಸರ್ಕಾರದಿಂದ ಅನುದಾನ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂದ್ರೆ HRMS ಅಂತಕ್ಕಂತ ಒಂದು ಪ್ರೊವಿಷನ್ ಮಾಡಿ ಸರ್ಕಾರದವರು ಅಲ್ಲಿ ಕೇವಲ ಕೆಲಸ ಮಾಡತಕ್ಕಂತ ವರ್ಕರ್ಸಿಗೆ ಮಾತ್ರ ಅಲ್ಲಿಂದ ಹಣ ಸ್ಯಾಂಕ್ಷನ್ ಮಾಡಿದ್ರು. ಆವತ್ತು ಪೆನ್ಷನ್ದಾರರಿಗೆ ಇರಬೇಕಾದಂತಹ ಒಂದು ಸೌಲಭ್ಯವನ್ನ ಕಡೆಗಣಿಸಿಬಿಟ್ಟಿದ್ದಾರೆ. ಆ ಕಡೆಗಣಿಸಿ ಮಾಡಿದಂತ ವಿಶ್ವವಿದ್ಯಾಲಯದವ್ರದ್ದು ತಪ್ಪು ಮತ್ತು ಸರ್ಕಾರದ್ದು ತಪ್ಪು. ಈಗ ಹಿಂಗಾಗಿ ನೀವು ಎರಡೂ ಕಡೆ ಮಾಡಿದಂತ ತಪ್ಪುಗಳನ್ನು ಸರಿಪಡಿಸ್ಕೊಳ್ಳಿಕ್ಕೆ ಬೇಕಾಗ್ತಕ್ಕಂಥ ಸಂದರ್ಭ ಐತಿ. ಈಗ ನೀವು ಈ ಕೂಡಲೇ ಈ ನಮ್ಮ 1800 ಮಂದಿಗೂ ಬೇಕಾಗ್ತಕ್ಕಂಥ ಪೆನ್ಷನರಿ ಬೆನಿಫಿಟ್ ನೀವರ ಕೊಡ್ರಿ ಒಂದು, ಇಲ್ಲ ಸರ್ಕಾರಕ್ಕೆ ಕನ್ವಿನ್ಸರ ಮಾಡ್ರಿ ಒಂದು, ಎರಡರ ಮಾಡ್ಕೊಂಡು ನಮಗೆ ಪೆನ್ಷನರಿ ಬೆನಿಫಿಟ್.
ಮೊದಲನೇ ವಿಶ್ವವಿದ್ಯಾಲಯದ ಸಂಪೂರ್ಣ ನೌಕರರ ಬೆಂಬಲವನ್ನು ಪಡೆದು ವಿಶ್ವವಿದ್ಯಾಲಯದ ಸಂಪೂರ್ಣವಾದಂತಹ ಕೂಡ ನಾವು ಮಾಡ್ತಕ್ಕಂಥದ್ದಾದ್ರೆ ನಾವು ಕಾಲ ನಿಮ್ಮ ಆಶಯದಂತೆ ನಮ್ಮ ಇವತ್ತು ಕಾರ್ಯಕ್ರಮದಲ್ಲಿ ತಮ್ಮ ಯಾವಾಗಲೂ ಬೆಂಬಲವನ್ನು ನಾವು ನೀಡ್ತೀವಿ ಅಂತ ಮಾತನ್ನ ವೇದಿಕೆಗೆ ಬಂದು ತಾವೆಲ್ಲ ನಮ್ಮ ಪರವಾಗಿ ನೀವು ನಾಲ್ಕಾರು ಮಾತುಗಳನ್ನು ಹೇಳಿ ನಮಗೂ ಕೂಡ ಎದುರಿಸ್ತೀವಿ.
ಇದು ಭಿಕ್ಷೆ ಅಲ್ಲ, ನಮ್ದು 1800 ಮಂದಿದು ಭಿಕ್ಷೆ ಅಲ್ಲ, ಇದು ನಮ್ಮ ಹಕ್ಕು. ಇದು ಆ ಹಕ್ಕನ್ನು ನೀವು ಸರಿಪಡಿಸಿ ಕೊಡ್ಬೇಕು ಅಂತಂದೇಳಿ 1.5 ವರ್ಷದಿಂದ ನಾವು ಪ್ರಯತ್ನ ಮಾಡಿ ಎಲ್ಲಾ ಅಧಿಕಾರಿಗಳಿಗೆ, ಲೋಕಲ್ MLA, MPಸ್ಗೆ ಎಲ್ಲರಿಗೂ ನಾವು ತಿಳಿಸಿ ಹೇಳಿದ್ವಿ. ಮತ್ತು ಸರ್ಕಾರಕ್ಕೂ ಹೋಗಿ ನಾವು ಫೈನಾನ್ಸ್ ಮಿನಿಸ್ಟರ್ಗೆ, ಫೈನಾನ್ಸ್ ಸೆಕ್ರೆಟರಿಗೆ ನಾವು ತಿಳಿಸಿ ಬಂದೇವಿ. ಆದ್ರೂ ಇವತ್ತಿನವರೆಗೆ ಯಾವುದೇ ತರದ ಇದಿಲ್ಲ ಮತ್ತು ಸರ್ಕಾರ ಇದ್ರ ಬಗ್ಗೆ ನಿಜವಾದ ಒಂದು ದೃಢವಾದ ನಿರ್ಧಾರ ತಗೊಳ್ತಾ ಇಲ್ಲ. ನಮಗೆ ಬೇಕಾಗಿರೋದು ಎರಡೇ ಎರಡು, ಒಂದು AG through ಅಥವಾ HRMS through pension ಮಾಡಬೇಕು ನಮಗೆ.
ತಮ್ಮೆಲ್ಲರಿಗೂ ನಾವು ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇವೆ. ನಮ್ಮ ತಂಡಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಮಾನ್ಯರೇ, ಈಗ ನಮ್ಮ ಲೈವ್ ಆಗಿದೆ.
ಅಂದ್ರೆ 130 ಕೋಟಿ ರೂಪಾಯಿ ಅವ್ರಿಗೂ ವಿಶ್ವವಿದ್ಯಾಲಯ ಕೊಟ್ಟಂಗೆ ಆಗ್ತದೆ ಆಸ್ ಗುಡ್. ಆದ್ರಿಂದ ಇದನ್ನ ನೀವು ಸರ್ಕಾರನ ವಹಿಸ್ಕೊಂಡು ಇನ್ನು ಉಳ್ಕಿಂತ ಅನುದಾನಿತ ಕಾಲೇಜು, ಅನುದಾನಿತ ಸಂಸ್ಥೆಗಳು ಹೆಂಗೆ 26ನೇ ತಾರೀಕು 26 ತಿಂಗಳಿಗೆ ಮಾಡ್ತಾರ, ಅದೇ ತರ ನೀವು ಎಂತೆಲ್ಲ ಪೆನ್ಷನ್ ಮಾಡಬೇಕು ಅಂತ ನಮ್ದು ಒಂದು ಪಾಯಿಂಟ್ ಅಜೆಂಡಾ ಇರೋದು.
ಈಗ ನಮ್ಮ ಇಬ್ಬರು ಸಂಘಟನೆ ಆದಂತ ಶ್ರೀ ಕಟ್ಟಿಯವರು ದಯಮಾಡಿ ನಮ್ಮ ಈ ಪ್ರೋಗ್ರಾಮ್ನಲ್ಲಿ ಏನಿದೆ ಅಂತಂದ್ರೆ, ನಮ್ಮ ಮನೆಗಳಿಂದ ಮೊನ್ನೆ ಹೊಸದಾಗಿ ಬಂದಂತ ನಾವು ಕುಲಪತಿಗಳು ಕುಲಪತಿ ಮುಂದೆ ಸಮರ್ಪಣೆ ಮಾಡುವುದಿದೆ.
ಅದರಿಂದ ಅದನ್ನು ಕೂಡಿಸ್ಕೊಡ್ಬೇಕು ಅಂತ ಸರ್ಕಾರಕ್ಕೆ ನಿಮ್ಮ ಮೂಲಕ ನಾವು ಸರ್ಕಾರಕ್ಕೂ ವಿಶ್ವವಿದ್ಯಾಲಯದ ಅಧಿಕಾರಿಗಳಿಗೂ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಶರಣ ಶರಣ. ಬ್ಯಾಡಗಿ GS ಅಂತ ಶಿಕ್ಷಕೇತರ ನೌಕರರ ಸಂಘದ ಅಧ್ಯಕ್ಷರು.
ಆ ಪ್ರಯುಕ್ತ ತಾವೆಲ್ಲ.